ವ್ಯಾಪಕ ಮಳೆಗೆ ಕಂಗಾಲಾದ ರೈತ, ಬೆಳೆ ಹಾನಿಯಾಗುವ ಭೀತಿಯಲ್ಲಿ ಅನ್ನದಾತ. ಹೌದು, ವಿಜಯಪುರ ಜಿಲ್ಲೆಯ ಇಂಡಿ ಭಾಗದಲ್ಲಿ ಕಳೆದೆರಡು ದಿನದಿಂದ ಸುರಿಯುತ್ತಿರುವ ಭಾರೀ ಮಳೆಗೆ ಹೊಲ ಗದ್ದೆಗಳು ಜಲಾವೃತವಾಗಿದ್ದು ಈ ಭಾಗದ ರೈತನ ಆತಂಕ ಇಮ್ಮಡಿಸಿದೆ. ಇನ್ನು ಇಂಡಿ ತಾಲೂಕಿನ ಬಳ್ಳೊಳ್ಳಿ, ಝಳಕಿ, ಮೈಲಾರ, ಬತಗುಣಕಿ ಗ್ರಾಮಗಳಲ್ಲಿ ಗುರುವಾರ ರಾತ್ರಿ ಸುರಿದ ಮಳೆಗೆ ಜಮೀನುಗಳು ಸಂಪೂರ್ಣ ಜಲಾವೃತವಾಗಿದ್ದು ಈರುಳ್ಳಿ, ತೊಗರಿ, ಮೆಕ್ಕೆಜೋಳ ಬೆಳೆಯನ್ನ ಈಗಾಗಲೇ ಬಿತ್ತನೆ ಮಾಡಿದ್ದು ರೈತರ ಜಮೀನುಗಳಲ್ಲಿ ಭಾರೀ ಮಳೆಯಿಂದ ನೀರು ತುಂಬಿ ಬೀಜಗಳು ಕೊಳೆಯುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಈ ಬಗ್ಗೆ ಮಾತನಾಡಿದ ಸ್ಥಳೀಯ ರೈತ ಚೆನ್ನಯ್ಯ ಹಿರೇಮಠ ಅವರು, ಈಗಾಗಲೇ ಸಾಲ ಸೋಲ ಮಾಡಿ ಬಿತ್ತನೆ ಮಾಡಿದ್ದೇನೆ, ಹೊಲದಲ್ಲಿ ನೀರು ನಿಂತು ಬೀಜ ಕೊಳೆಯುವ ಆತಂಕದಲ್ಲಿದ್ದೇನೆ, ಮತ್ತೆ ಬಿತ್ತನೆ ಮಾಡೋದು ಕಷ್ಟ ಎಂದು ಬತಗುಣಕಿ ಗ್ರಾಮದ ಚೆನ್ನಯ್ಯ ಹಿರೇಮಠ ತಮ್ಮ ಅಳಲು ತೋಡಿಕೊಂಡರು.
ಮಳೆ ಭಾಳ ಆಗ್ಯದ ರೀ, ರಾತ್ರಿ ಎರಡರ ತನಕ ಮಳೆ ಆಗ್ಯದ ನೋಡ್ರಿ.
ಎರಡು ಮೇನ್ ಜಮೀನ್ದಾಗ ಏನು ಬಿತ್ತಿದ್ರಿ?
ಜಮೀನ್ದಾಗ ಉಳಿ ಬೀಜ ಬಿತ್ತಿದೇವೆ ರೀ, ಕಂಡ್ರಾಪಟ್ಟಿ ತುಟ್ಟಿ ಬೀಜ ತಂದು ಹನ್ನೆರಡು ನೂರು ರೂಪಾಯಿ ಒಂದು ಅರ್ಧ ಕೆ ಜಿ ಪಾಕಿಟ ನಾಲ್ಕು ಪಾಕೆಟ್ ಬಿತ್ತಿದೇವೆ ರೀ, ಅದು ಎಲ್ಲ ಹಾಳಾಗ್ಯದ.
ಹಾಂ. ಹ್ಞೂ. ಹಾಂ.
ಆಮೇಲೆ ಇಲ್ಲಿ ಸಬ್ಸಿಡಿ ಒಳಗಿನ ಬೀಜ ತಂದು ಗಂಗಾ ಕಾವೇರಿ ಮೆಕ್ಕೆಜೋಳ ಬಿತ್ತಿದೆವು, ಅದು ಏನು ನೀರು ನಿಂತದ ನಾಡ್ತದ ಬಿಡ್ತದ ಗೊತ್ತಿಲ್ಲ.
ಹಾಂ ರೀ. ಹಾಂ.
ಗೊಬ್ಬರ ಹಾಕಿ ಟ್ರ್ಯಾಕ್ಟರ್ ಬಿತ್ತಲಿಕ್ಕೆ ಬಾಡಿಗೆ ಕೊಟ್ಟು ಎಲ್ಲ ಸಾಲ ಹಾಕಿ ಮಾಡಿ ಕೂತಿದ್ದೇವೆ. ಇದು ಮಳೆ ನೋಡಿದ್ರೆ ಭಾಳ ಹಾಳಾಗ್ಯದ. ಮತ್ತು ಇದ್ರ ಬದಲ್ದಾಗ ಏನು ಗೌರ್ಮೆಂಟ್ ಏನು ಮಾಡ್ತದೋ ಏನು ಬಿಡ್ತದೋ ಗೊತ್ತಿಲ್ಲ.
ಈ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ ನೀವು?
ಸರ್ಕಾರಕ್ಕೆ ಯಾವ ಯಾವ ರೈತರು ಬಿತ್ತನೆ ಮಾಡಿ ಎಲ್ಲ ಬೀಜ ಗೊಬ್ಬರ ಇದೆಲ್ಲ ಹಾಳಾಗಿ ಏನು ರೈತರು ಅದಾರಲ್ಲ, ಅವ್ರಿಗೆ ಏನಾದರೂ ಪರಿಹಾರ ಸಿಗ್ತದೋ ಬಿಡ್ತದೋ ಗೊತ್ತಿಲ್ಲ.
ಹಾಂ.
ಕೊಟ್ಟರೆ ಚಲೋ ಆಗ್ತದೆ ನಮ್ಮ ಅನಿಸಿಕೆ ಅದ.
ನಿಮ್ಮ ಹೆಸರು?
ಚೆನ್ನಯ್ಯ ಹಿರೇಮಠ ರೀ, ಬತ್ಗುನ್ಕಿರಿ.
ಊರ?
Mendu news network, ಸತ್ಯದ ಕನ್ನಡಿ.